Authentic news nineteen में आपका स्वागत है। आइए देखते हैं आज की न्यूज।
ಹುಬ್ಬಳ್ಳಿಯಲ್ಲಿ ಮುಸಲ್ಮಾನ್ ಬಾಂಧವರು ಬಕ್ರೀದ್ ಸಮಯದಲ್ಲಿ, ರಂಜಾನ್ ಹಬ್ಬದ ಸಮಯದಲ್ಲಿ, ಈ ಎರಡೂ ಶ್ರೇಷ್ಠವಾದ ಇಸ್ಲಾಂ ಧರ್ಮದ ಹಬ್ಬಗಳು. ಇಂಥ ಸಂದರ್ಭದಲ್ಲಿ ಎರಡು ಸಾರಿ ಮೂರು ಸಾವಿರ ಮಠಕ್ಕೆ ಬಂದು ಮೂರು ಸಾವಿರ ಮಠದ ಗುರುಗಳೊಡನೆ ಭೇಟಿ ಮಾಡಿ ಮತ್ತೆ ಪುನಃ ಮಠವು ಕೊಡ್ತಕ್ಕಂತಹ ಫಲಪುಷ್ಪದ ಗೌರವವನ್ನು ಅವರು ಸ್ವೀಕರಿಸಿ ಮನೆಗಳಿಗೆ ನಿರ್ಗಮಿಸ್ತಾರೆ. ಆವಾಗ ಹಬ್ಬ ಪೂರ್ತಿ ಆಯಿತು ಅನ್ನುವಂತಹ ಒಂದು ಶ್ರೇಷ್ಠವಾದ ಮನೋಭಾವನೆಯನ್ನ ಇಲ್ಲಿ ಇಸ್ಲಾಂ ಬಂಧುಗಳು ಬಾಂಧವರು ಇಟ್ಕೊಂಡಿದ್ದಾರೆ. ಇದು ಶತಮಾನಗಳಿಂದ ನಡೆದುಕೊಂಡು ಬಂದಿರತಕ್ಕಂಥ ಒಂದು ಭವ್ಯವಾದ ದಿವ್ಯವಾದ ಒಂದು ಪರಂಪರೆ. ಒಂದು ರಂಜಾನ್ ಪ್ರತಿಯೊಬ್ಬ ಮುಸಲ್ಮಾನರ ದೇಹವನ್ನ ಮತ್ತು ಮನಸ್ಸನ್ನ ಪವಿತ್ರಗೊಳಿಸಿ ಭಗವಂತನ ಸಾನ್ನಿಧ್ಯಕ್ಕೆ ಕರೆದುಕೊಂಡು ಹೋಗುವಂತಹ ಹಬ್ಬವಾದರೆ, ಇನ್ನೊಂದು ಹಬ್ಬ ಬಕ್ರೀದ್ ಹಬ್ಬ. ಇದು ನಮ್ಮ ಧರ್ಮಕ್ಕಾಗಿ ನಾವು ಪ್ರಾಣ ತ್ಯಾಗ ಬಲಿದಾನಕ್ಕೂ ಕೂಡ ಸಿದ್ಧ ಎಂದು ತೋರಿಸುವಂತಹ ಹಬ್ಬ ಬಕ್ರೀದ್ ಹಬ್ಬ. ಇಂತಹ ಎರಡೂ ಹಬ್ಬಗಳನ್ನ ಇಡೀ ಜಗತ್ತಿನ ಎಲ್ಲ ಇಸ್ಲಾಂ ಧರ್ಮೀಯರು ಆಚರಿಸ್ತಾ ಇರ್ತಕ್ಕಂಥದ್ದು ಬಹುದೊಡ್ಡದಾದಂತಹ ಒಂದು ಶ್ರೇಷ್ಠ ಪರಂಪರೆ ಅಂತ ನಾನು ಭಾವಿಸ್ತೀನಿ, ಆ ಧರ್ಮದ ಪರಂಪರೆ. ಹೀಗಾಗಿ ಮುಸಲ್ಮಾನ್ ಬಾಂಧವರು ಹುಬ್ಬಳ್ಳಿನಲ್ಲಿ ಮೂರು ಸಾವಿರ ಮಠಕ್ಕೆ ಪ್ರತಿ ಸಾರಿ ರಂಜಾನ್ ಮತ್ತು ಬಕ್ರೀದ್ ಹಬ್ಬದಲ್ಲಿ ಬರೋದು, ನಾವು ಪ್ರೀತಿ ವಿಶ್ವಾಸದಿಂದ ಇರೋಣ. ಪ್ರತಿಯೊಂದು ಧರ್ಮವೂ ಕೂಡ ಪ್ರೀತಿ ವಿಶ್ವಾಸ ಪರಸ್ಪರ ಪರಸ್ಪರ ಧರ್ಮವನ್ನ ಗೌರವಿಸೋದು ಇದನ್ನ ಕಲಿಸ್ತದೆ ಎನ್ನುವ ಸಂದೇಶವನ್ನ ಇಸ್ಲಾಂ ಧರ್ಮದ ಪ್ರತಿಯೊಬ್ಬ ಮುಸಲ್ಮಾನರು ಮೂರ್ ಸಾವಿರ ಮಠಕ್ಕೆ ಬರೋದ್ರ ಮುಖಾಂತರ ಅದನ್ನ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಹೀಗಾಗಿ ಇಡೀ ದೇಶಕ್ಕೆ ಒಂದು ದೊಡ್ಡ ಸಂದೇಶ ಏನು ಅಂತಂದ್ರೆ, ಮೂರ್ ಸಾವಿರ ಮಠದಿಂದ ಇಸ್ಲಾಂ ಬಾಂಧವರು ಮತ್ತು ನಾವು ಕೂಡ್ಕೊಂಡು ನಾವ್ಯಾರು ಬೇರೆಯಲ್ಲ, ನಾವೆಲ್ಲರೂ ದ್ವೇಷ ಭಾವನೆಯನ್ನ ಬಿಡಬೇಕು, ಪ್ರೀತಿಯಿಂದ ವರ್ತಿಸಿ ಪ್ರತಿಯೊಂದು ಧರ್ಮೀಯರನ್ನು ಆದರದಿಂದ ಗೌರವದಿಂದ ಕಾಣಬೇಕು. ಆ ಮೂಲಕ ನಾವೆಲ್ಲರೂ ಭಾವೈಕ್ಯತೆಯಿಂದ ಇದ್ದು ಶಾಂತಿ ನೆಮ್ಮದಿಯನ್ನ ಇಡೀ ದೇಶದಲ್ಲಿ ನೆಲೆಸುವಂತೆ ಮಾಡಬೇಕು ಎನ್ನುವ ದಿವ್ಯ ಸಂದೇಶವನ್ನ ಈ ಒಂದು ಬಕ್ರೀದ್ ಹಬ್ಬ ಮತ್ತು ರಂಜಾನ್ ಹಬ್ಬದಲ್ಲಿ ಮುಸಲ್ಮಾನ್ ಬಾಂಧವರು ಕೊಡ್ತಾ ಇದ್ದಾರೆ. ಆದ್ದರಿಂದ ಇವತ್ತು ಆ ಒಂದು ಪರಂಪರೆಯನ್ನ ಬಳುವಳಿ ಹಿಡಿದು ಇವತ್ತು ಕೂಡ ಇಸ್ಲಾಂ ಬಂಧುಗಳು ಮಠಕ್ಕೆ ಬಂದು ಅವರು ಫಲಪುಷ್ಪವನ್ನ ಸ್ವೀಕರಿಸಿ ಮತ್ತೆ ಪುನಃ ನಿರ್ಗಮಿಸಿದ್ದಾರೆ. ಆದ್ದರಿಂದ ಈ ಪರಂಪರೆ ಮುಂದುವರಿಬೇಕು ಅಂತ ನಾವು ಆಶೆ ಮಾಡೋದ್ರ ಜೊತೆಗೆ ಸಮಸ್ತ ಇಸ್ಲಾಂ ಧರ್ಮೀಯದ ಎಲ್ಲರಿಗೂ ಕೂಡ ನಾವು ಬಕ್ರೀದ್ ಹಬ್ಬದ ಶುಭಾಶಯಗಳನ್ನ ಕೋರುತ್ತೆ, ಹಾರೈಸುತ್ತೆ.
ಎಲ್ಲರಿಗೂ ತ್ಯಾಗ ಮತ್ತು ಬಲಿದಾನದ ಪ್ರತೀಕವಾದ ಈ ಬಕ್ರೀದ್ ಹಬ್ಬದ ಶುಭಾಶಯಗಳು. ಬಹಳ ವಿಶೇಷ ಅಂತ ಹೇಳಿದ್ರೆ, ಬಕ್ರೀದ್ ಈದ್ಗಾದಲ್ಲಿ ನಮಾಜ್ ಮುಗಿಸಿ ಮೂರ್ ಸಾವಿರ ಮೂರ್ ಸಾವಿರದ ಮಠಕ್ಕೆ, ಈ ಸಂಸ್ಕೃತಿ, ಸಂಸ್ಕಾರ ಮತ್ತು ಪರಂಪರೆ ಉಳ್ಳ ಈ ಮೂರ್ ಸಾವಿರದ ಮಠಕ್ಕೆ ಎಲ್ಲ ಬಂದು ಒಂದು ಗುರುಗಳಿಂದ ಆಶೀರ್ವಾದ ಪಡೆದುಕೊಳ್ಳತಕ್ಕಂಥ ಒಂದು ವ್ಯವಸ್ಥೆಗಳನ್ನು ನೋಡಿದ್ರೆ ಬಹಳ ಹೆಮ್ಮೆ ಅನಿಸುತ್ತದೆ. ನಮ್ಮ ಭಾರತದ ಮಣ್ಣು ಮತ್ತೆ ಈ ಸಮ ಈ ಭಾರತದ ಮಣ್ಣಿನಲ್ಲಿರ್ತಕ್ಕಂಥ ಈ ಸಂಸ್ಕೃತಿಯಲ್ಲಿ ಏನೇ ಮಾಡಿದ್ರು ಭಾ ಈ ಭಾವೈಕ್ಯತೆ ಮತ್ತು ಸದ್ಭಾವನೆ ಮತ್ತೆ ಈ ವ್ಯವಸ್ಥೆಗಳು ಬಹಳ ಖುಷಿ ಅಂತ ಹೇಳಿ ಅನ್ಸುತ್ತೆ. ಇದು ನಮ್ಮ ಸಂಸ್ಕೃತಿಯ ಪ್ರತೀಕ. ನಾವು ಇದೇ ರೀತಿಯ ಒಂದು ಸಂಸ್ಕಾರದಿಂದ ಚಿಕ್ಕನಾಯಕನಹಳ್ಳಿ ಅನ್ನೋ ಒಂದು ಊರಿಂದ ಬಂದವರು. ಅಲ್ಲೂ ಸಹ ಹಜರತ್ ಸೈಯದ್ ಶಕಾದ್ರಿ ಅವರ ಗೋರಿ ಇದೆ. ಅದನ್ನು ನಾವು ತಾತಯ್ಯನ ಗೋರಿ ಅಂತ ಕರಿತೇವೆ. ಅಲ್ಲಿ ನಮ್ಮ ಮನೆಯಲ್ಲಿ ಹುಟ್ಟಿದ ಏಳು ಏಳನೇ ದಿನಕ್ಕೆ ಹುಟ್ಟಿದ ಮಗುವನ್ನ ಅಲ್ಲಿ ಕರ್ಕೊಂಡೋಗಿ ನಾವು ಸಕ್ಕರೆ ಕಟ್ಲೆಯನ್ನ ಅರ್ಪಿಸಿ ಅವ ತಾತಯ್ಯನವರ ಆಶೀರ್ವಾದ ಪಡೆದೇ ನಮ್ಮ ಮುಂದಿನ ಕಾರ್ಯಕ್ರಮಗಳು ಏನೂ ಆಗೋದಿಲ್ಲ. ಇವತ್ತು ನಾವು ಕಂಡಿರ್ತಕ್ಕಂಥ ನಿಜ ದೈವ ಅಂತ ಹೇಳಿದ್ರೆ ತಾತಯ್ಯನ ಗೋರಿ. ಬಟ್ ಬಹಳ ವಿಶೇಷ ಅಂತ ಹೇಳಿದ್ರೆ, ಆ, ಇಲ್ಲಿ ಮೂರ್ ಸಾವಿರದ ಮಠಕ್ಕೆ ಅಲ್ಲಿ ಈದ್ಗಾದಲ್ಲಿ ಪ್ರಾರ್ಥನೆ ಮುಗಿಸಿ ಬರುವಂತ ಮನಸ್ಥಿತಿ ಇದೆಲ್ಲ ಬಹಳ ಸಂತೋಷ ಕೊಟ್ಟಿದೆ, ಒಂಥರ ನೆಮ್ಮದಿ ಕೊಟ್ಟಿದೆ. ಬಹಳ ಈ ಈ- ಈ ಕಾರ್ಯಗಳು ನಡಿಬೇಕು. ಈ ಕಾರ್ಯಗಳು ನಡಿಬೇಕಾದ್ರೆ ಹಿರಿಯರು, ಆ, ಸಮಾಜವನ್ನ ತಿದ್ದುವವರು, ಗುರುಗಳು, ಮತ್ತೆ ಪಾಠ ಶಾಲೆಗಳಲ್ಲಿ ಹೇಳ್ಕೊಡುವ ಮಾಸ್ಟರ್ಗಳು, ಇವರೆಲ್ಲ ಈ ಭಾವೈಕ್ಯತೆ ಬಗ್ಗೆ ಹೇಳ್ತಾ ಹೋಗ್ಬೇಕು. ತಾನೊಂದೇ ಒಲಂ, ಆ, ಮನುಜ ಒಲಂ ತಾನೊಂದೇ ಒಲಂ ಅನ್ನೋ ರೀತಿಯಲ್ಲಿ ಒಂದೇ ಜೀವನ ಮಾಡಬೇಕು. ಮತ್ತೆ ನಾವು ಎಲ್ಲದಕ್ಕಿಂತ ಮೀರಿ ಜಾತಿ ಜಾತಿಗಳ ನಡುವೆ ಇರುವ ಅಡ್ಡಗೋಡೆಗಳನ್ನ ಕುಟ್ಟಿ ಕೆಡುವ ವಿರಿಯ ರುದ್ರರಂತೆ ನಾವು ಕೆಲಸ ಮಾಡ್ತಾ ಹೋಗ್ಬೇಕು. ನಮ್ಮ ನಮ್ಮ ನಡುವೆ ಯಾವ ಭೇದ ಭಾವ ಯಾವುದೂ ಇರೋದು ಅಂತ ಅದು ಅವಶ್ಯಕತೆ ಇಲ್ಲ, ಅದು ಬೇಕೋ ಆಗಿಲ್ಲ. ಕಾರಣ ನಾವೆಲ್ಲ ಭಾರತೀಯರು ಅನ್ನೋ ಮನಸ್ಥಿತಿಯಲ್ಲಿದ್ರೆ ಎಲ್ಲ ಒಳ್ಳೇದಾಗುತ್ತೆ, ಎಲ್ಲರಿಗೂ ಒಳ್ಳೇದಾಗಲಿ, ಭಗವಂತ ಹರಸಲಿ, ಎಲ್ಲರಿಗೂ ಒಳ್ಳೇದನ್ನೇ ಮಾಡ್ಲಿ. ಅದೇ ರೀತಿ ನಾವು ಒಳ್ಳೇದನ್ನೇ ಮಾಡ್ತಾ ಇರೋಣ, ಒಳ್ಳೇದನ್ನೇ ಯೋಚನೆ ಮಾಡ್ತಾ ಇರೋಣ, ಒಳ್ಳೇದನ್ನೇ ಮಾಡ್ತಾ ಒಳ್ಳೇದನ್ನೇ ನಾವು ಪಡ್ಕೊಳ್ಳುವ ನಮ್ಮ ನಡವಳಿಕೆ ನಮ್ಮ ಹೊಟ್ಟೆಲಿ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಆದರ್ಶವಾಗಲಿ ಅಂತ ಹೇಳಿ ಆಶಿಸ್ತಾ ಮತ್ತೊಮ್ಮೆ ಈ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನ ತಮ್ಗೆಲ್ಲರಿಗೂ ಹೇಳ್ತಾ ಇದ್ದೀನಿ. ದೇವರು ಹರಸಲಿ, ಒಳ್ಳೇದನ್ನು ಮಾಡ್ಲಿ. ಅದೇ ರೀತಿ ನೀವು ಒಳ್ಳೇದನ್ನೇ ಮಾಡಿ, ಒಳ್ಳೆ ಯೋಚನೆಗಳೇ ಬರಲಿ, ಒಳ್ಳೇದನ್ನೇ ನೀವು ಪಡ್ಕೊಳ್ಳಿ. Thank you very much.
Muharram deluxe package सिर्फ eighty four thousand nine ninety nine में। आज ही बुक करें Limra tours, Kasba Peth main road, old Hubli से।